ಸ್ಟಾಕ್ ಮಾರ್ಕೆಟ್ನ ಸಂಪೂರ್ಣ ಶಿಕ್ಷಣ, complete full stop course, fundamental analysis, technical analysis, candle sticks analysis, indicator analysis ಹಾಗೂ futures and option, Chanakya analysis ಹಾಗೂ ಸಪ್ತಸ್ವರಗಳ ಬಗ್ಗೆ ಜ್ಞಾನ. ಸ್ಟಾಪ್ ಲಾಸ್ ಇಲ್ಲದೆ ಹೆಡ್ಜಿಂಗ್ ಮಾಡಿ ಹಣ ಗಳಿಸಬೇಕೇ?
ಸಂಪರ್ಕಿಸಿ C A Dayanand Bongali, stock market training institute, Rajajinagar first block, Bengaluru.
Hi friends, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ ಮಸ್ತ್ ಮಗ ಡಾಟ್ ಕಾಮ್ನ ಫುಲ್ ನ್ಯೂಸ್ಗೆ ಸ್ವಾಗತ. ಕಳೆದ ವರ್ಷ ಅದಾನಿ ಸಾಮ್ರಾಜ್ಯವನ್ನೇ ಅಲ್ಲಾಡಿಸಿ ಹಿಂಡನ್ಬರ್ಗ್ ಈಗ ಮತ್ತೆ ಸ್ಫೋಟಕ ವರದಿ ಬಿಡುಗಡೆ ಮಾಡಿದೆ. ಈ ಬಾರಿ ಸೆಬಿ ಮುಖ್ಯಸ್ಥೆ ಮಾಧವಿ ಬುಚ್ ಹಿಂಡನ್ಬರ್ಗ್ನ ಗುರಿಯಾಗಿದ್ದಾರೆ. ಅದಾನಿ ಗ್ರೂಪ್ ತನ್ನ ಷೇರುಗಳ ಬೆಲೆಗಳನ್ನ ಕೃತಕವಾಗಿ ಹೆಚ್ಚಿಸೋಕೆ ಬಳಸ್ತಾ ಇದ್ದ ಅಕ್ರಮ ಫಾರಿನ್ ಫಂಡ್ಗಳಲ್ಲೇ ಸೆಬಿ ಮುಖ್ಯಸ್ಥೆ ಕೂಡ ಹೂಡಿಕೆ ಮಾಡಿದ್ರು ಅಂತ ಗಂಭೀರ ಆರೋಪ ಮಾಡಿದೆ. ಅಲ್ಲದೆ ಸೆಬಿಯಲ್ಲಿರುವಾಗಲೇ ಕನ್ಸಲ್ಟಿಂಗ್ ಕಂಪನಿಗಳನ್ನ ನಡೆಸ್ತಾ ಇದ್ದಾರೆ, ಇದು ಹಿತಾಸಕ್ತಿ ಸಂಘರ್ಷಕ್ಕೆ ಕಾರಣವಾಗುತ್ತೆ ಅಂತ ಆರೋಪ ಮಾಡಿದೆ. ಆದರೆ ಸೆಬಿ ಮುಖ್ಯಸ್ಥೆ ಮಾಧವಿ ಬುಚ್ ಮತ್ತು ಅವರ ಪತಿ ಧವಲ್ ಬುಚ್ ರಿಯಾಕ್ಟ್ ಮಾಡಿ ಹಿಂಡನ್ಬರ್ಗ್ ಆರೋಪವನ್ನ ನಿರಾಕರಿಸಿದ್ದಾರೆ. ಹಿಂಡನ್ಬರ್ಗ್ ಆರೋಪಗಳು ಆಧಾರರಹಿತವಾಗಿವೆ, ಹಾಗೆ ನಮ್ಮ ಹಣಕಾಸು ವ್ಯವಹಾರಗಳೆಲ್ಲ ತೆರೆದ ಪುಸ್ತಕ ಇದ್ದಂತೆ. ಹಿಂಡನ್ಬರ್ಗ್ ಸಂಸ್ಥೆ ಸೆಬಿಯಿಂದ ಕ್ರಮ ಎದುರಿಸ್ತಾ ಇದ್ದು ಶೋಕಾಸ್ ನೋಟಿಸ್ ಪಡೆದಿದೆ, ಅದಕ್ಕೆ ಪ್ರತಿಯಾಗಿ ಚಾರಿತ್ರ್ಯ ಹರಣಕ್ಕೆ ಯತ್ನಿಸ್ತಿದೆ ಅಂತ ಹೇಳಿದ್ದಾರೆ. ಅತ್ತ ಅದಾನಿ ಗ್ರೂಪ್ ಕೂಡ ಹಿಂಡನ್ಬರ್ಗ್ ವಿರುದ್ಧ ಕಿಡಿಕಾರಿದೆ. ಹಿಂಡನ್ಬರ್ಗ್ ಆರೋಪ ದುರುದ್ದೇಶ ಪೂರಿತ ಅಂತ ಕರೆದಿದೆ. ಹಿಂಡನ್ಬರ್ಗ್ ತನ್ನ ವೈಯಕ್ತಿಕ ಲಾಭಕ್ಕಾಗಿ ಸತ್ಯ ಮತ್ತು ಕಾನೂನನ್ನ ನಿರ್ಲಕ್ಷಿಸಿ ಸಾರ್ವಜನಿಕವಾಗಿ ಲಭ್ಯವಿರೋ ಮಾಹಿತಿಗಳ ಆಧಾರದ ಮೇಲೆ ಪೂರ್ವ ನಿರ್ಧರಿತ ತೀರ್ಮಾನಕ್ಕೆ ಬಂದಿದೆ. ಅದಾನಿ ಗ್ರೂಪ್ ವಿರುದ್ಧ ಈ ಆರೋಪಗಳನ್ನ ನಾವು ಸಂಪೂರ್ಣವಾಗಿ ನಿರಾಕರಿಸ್ತೇವೆ ಅಂತ ಹೇಳಿದ್ದಾರೆ. ಇನ್ನು ಹಿಂಡನ್ಬರ್ಗ್ ಆರೋಪ ಅತ್ತ ದೇಶದ ರಾಜಕಾರಣದಲ್ಲೂ ಕೋಲಾಹಲ ಸೃಷ್ಟಿಸಿದೆ. ಈ ಬಗ್ಗೆ ಕೇಂದ್ರ ಸರ್ಕಾರ ಈ ಕೂಡಲೇ ಕ್ರಮ ತೆಗೆದುಕೊಳ್ಬೇಕು, ಹಾಗೆ ಜಂಟಿ ಸಂಸದೀಯ ಸಮಿತಿ ತನಿಖೆ ಆಗಬೇಕು ಅಂತ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಆಗ್ರಹಿಸಿದ್ದಾರೆ. ಇನ್ನು ಆಮ್ ಆದ್ಮಿ ಪಾರ್ಟಿ ಕೂಡ ಮೋದಿ ಸರ್ಕಾರ ಟಾಪ್ ಟು ಬಾಟಮ್ ಭ್ರಷ್ಟವಾಗಿದೆ, ತನ್ನ ಫ್ರೆಂಡ್ ಅದಾನಿಗನ ರಕ್ಷಿಸೋಕೆ ತನಿಖೆಯನ್ನ ಅದಾನಿ ಹಗರಣದಲ್ಲಿ ಭಾಗಿಯಾಗಿರೋ ಸೆಬಿಗೆ ಹಸ್ತಾಂತರಿಸಿತ್ತು, ಸುಪ್ರೀಂ ಕೋರ್ಟ್ ಇದರಲ್ಲಿ ಮಧ್ಯ ಪ್ರವೇಶಿಸಬೇಕು ಅಂತ ಹೇಳಿದೆ. ಇನ್ನು ಮಮತಾ ಬ್ಯಾನರ್ಜಿಯ ಟಿಎಂಸಿ ಪಕ್ಷ ಸೆಬಿ ಮುಖ್ಯಸ್ಥೆ ಮಾಧವಿ ಬುಚ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅಂತ ಆಗ್ರಹಿಸಿದೆ. ಆದರೆ ಬಿಜೆಪಿ ಮಾತ್ರ ಹಿಂಡನ್ಬರ್ಗ್ನ ಆರೋಪಗಳನ್ನ ಅಲ್ಲಗಳೆದಿದೆ. ಭಾರತದ ಹಣಕಾಸು ವ್ಯವಸ್ಥೆಯನ್ನ ಅಸ್ಥಿರಗೊಳಿಸೋಕೆ ಪಿತೂರಿ ನಡೀತಾ ಇದೆ ಅಂತ ಬಿಜೆಪಿ ನಾಯಕ ರಾಜೀವ್ ಚಂದ್ರಶೇಖರ್ ಆರೋಪಿಸಿದ್ದಾರೆ. ಬಾಂಗ್ಲಾದಲ್ಲಿನ ಹಿಂಸಾಚಾರ ಮಿತಿ ಮೀರಿ ಹೋಗಿರೋದ್ರಿಂದ ಶೇಖ್ ಹಸೀನಾ ತರಾತುರಿಯಲ್ಲಿ ದೇಶ ಬಿಟ್ಟು ಪರಾರಿಯಾಗಿ ಬಂದಿದ್ರು. ಈ ಹಂತದಲ್ಲಿ ಬಾಂಗ್ಲಾ ಜನರನ್ನ ಉದ್ದೇಶಿಸಿ ಒಂದು ವಿಡಿಯೋ ಮಾಡಬೇಕು ಅನ್ಕೊಂಡ್ರೂ ಆಗಿರ್ಲಿಲ್ಲ. ಮುಕ್ಕಾಲು ಗಂಟೆಯಲ್ಲಿ ದೇಶ ಬಿಡಿ, ಇಲ್ಲಾಂದ್ರೆ ನಿಮ್ಮ ಪ್ರಾಣಕ್ಕೆ ನಾವು ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಂತ ಅಲ್ಲಿನ ಸೇನೆ ಹೇಳಿತ್ತು. ಈಗ ಹಸೀನಾ ಕಡೆ ಘಳಿಗೆಯಲ್ಲಿ ಏನ್ ಹೇಳಬೇಕು ಅನ್ಕೊಂಡಿದ್ರು ಅನ್ನೋದು ಬಯಲಾಗಿದೆ. ತಮ್ಮ ಹತ್ತಿರದವರ ಬಳಿ ತಮ್ಮ ಕೊನೆಯ ಭಾಷಣದಲ್ಲಿನ ಅಂಶಗಳನ್ನ ಹಸೀನಾ ಕೇಳ್ಕೊಂಡಿದ್ದು, ಅದರಲ್ಲಿ ಅಮೆರಿಕದ ವಿರುದ್ಧ ಭಾರಿ ಆರೋಪಗಳಿರೋದು ಗೊತ್ತಾಗಿದೆ. ನಾನು ಶವಗಳ ಮೆರವಣಿಗೆ ನೋಡೋಕ್ಕಾಗಲ್ಲ ಅಂತ ರಾಜೀನಾಮೆ ನೀಡಿದೆ. ವಿದ್ಯಾರ್ಥಿಗಳ ಮೃತದೇಹಗಳ ಮೇಲೆ ಅವರು ಅಧಿಕಾರಕ್ಕೇರೋ ಬಯಸಿದ್ರು, ಆದರೆ ನಾನು ಅದಕ್ಕೆ ಅವಕಾಶ ಕೊಡಲಿಲ್ಲ. ಒಂದು ವೇಳೆ ನಾನು ಸೈಂಟ್ ಮಾರ್ಟಿನ್ ದ್ವೀಪದ ಸಾರ್ವಭೌಮತ್ವವನ್ನು ಒಪ್ಪಿಸಿ ಅಮೆರಿಕಕ್ಕೆ ಬಂಗಾಳ ಕೊಲ್ಲಿ ಮೇಲೆ ಹಿಡಿತ ಸಾಧಿಸೋಕೆ ಅವಕಾಶ ಕೊಟ್ಟಿದ್ರೆ ಅಧಿಕಾರದಲ್ಲಿರಬಹುದಿತ್ತು. ಸೊ ನಾನು ನನ್ನ ನಾಡಿನ ಜನರಲ್ಲಿ ಕೇಳ್ಕೊಳ್ತೇನೆ, ದಯವಿಟ್ಟು ಮೂಲಭೂತವಾದಿಗಳಿಂದ ಮ್ಯಾನಿಪುಲೇಟ್ ಆಗಬೇಡಿ ಅಂತ ಹಸೀನಾ ಹೇಳೋಕೆ ಬಯಸಿದ್ದಾರಂತೆ. ಹೀಗಂತ ಖುದ್ದು ಶೇಖ್ ಹಸೀನಾ ತಮಗೆ ಹತ್ರವಾಗಿರೋರ ಜೊತೆ ಹೇಳ್ಕೊಂಡಿದ್ದಾರೆ. ಈ ಮೂಲಕ ತಮ್ಮನ್ನ ಕೆಳಗಿಳಿಸುವುದರ ಹಿಂದೆ ಅಮೆರಿಕ ಸಂಚು ರೂಪಿಸಿತ್ತು ಅನ್ನೋದು ಸ್ಪಷ್ಟಪಡಿಸಿದ್ದಾರೆ. ಆದ್ರಿಂದ ಬಾಂಗ್ಲಾ ಜನತೆ ತನಗೆ ಒಂದೇ ಒಂದು ಚಾನ್ಸ್ ಕೊಟ್ಟಿದ್ರೆ ರಾಜೀನಾಮೆ ನೀಡೋಕ್ಕೂ ಮುನ್ನ ಇವನ್ನೆಲ್ಲ ಹೇಳಿಬಿಡ್ತಿದ್ದೆ ಅಂತ ಹಸೀನಾ ಈಗ ಹೇಳಿರೋದು ವರದಿಯಾಗಿದೆ. ಇನ್ನು ಶೇಖ್ ಹಸೀನಾರ ರಾಜೀನಾಮೆಗೆ ಕಾರಣವಾಗಿರೋ ಸೈಂಟ್ ಮಾರ್ಟಿನ್ ದ್ವೀಪವಿರೋದು ಬಂಗಾಳ ಕೊಲ್ಲಿಯ ಈಶಾನ್ಯ ಭಾಗದಲ್ಲಿ. ಇದು ಬಾಂಗ್ಲಾದ ಏಕೈಕ ಹವಳ ದ್ವೀಪವಾಗಿದೆ. ಇತ್ತೀಚೆಗೆ ಈ ದ್ವೀಪ ಭಾರಿ ವಿವಾದಕ್ಕೆ ಕಾರಣವಾಗಿತ್ತು. ಬಾಂಗ್ಲಾದ ಮಾಜಿ ಪ್ರಧಾನಿ ಖಲೀದಾ ಜಿಯಾ ತಮ್ಮ ಅವಧಿಯಲ್ಲಿ ಈ ದ್ವೀಪವನ್ನ ಅಮೆರಿಕಕ್ಕೆ ಮಾರಾಟ ಮಾಡೋಕೆ ಪ್ಲಾನ್ ಮಾಡಿದ್ರಂತೆ. ಯಾಕಂದ್ರೆ ತಾವು ಅಂದಿನ ಚುನಾವಣೆಯಲ್ಲಿ ಗೆಲ್ಲೋಕೆ ಅಮೆರಿಕ ಹೆಲ್ಪ್ ಮಾಡಿತ್ತು. ಹೀಗಾಗಿ ಅದಕ್ಕೆ ಪ್ರತಿಯಾಗಿ ಈ ದ್ವೀಪದಲ್ಲಿ ಅಮೆರಿಕಕ್ಕೆ ಮಿಲಿಟರಿ ಬೇಸ್ ನಿರ್ಮಾಣ ಮಾಡೋಕೆ ಕೊಡೋಕೆ ನೋಡಿದ್ರು ಅಂತ ಹೇಳಲಾಗತ್ತೆ. ಆದ್ರೆ ಶೇಖ್ ಹಸೀನಾ ಅಧಿಕಾರಕ್ಕೆ ಬಂದಾಗ ಇದನ್ನ ತಡೆದಿದ್ರು. ಅಲ್ಲದೆ ಕಳೆದ ವರ್ಷ ಅಮೆರಿಕ ಈ ದ್ವೀಪವನ್ನ ಸ್ವಾಧೀನ ಪಡಿಸ್ಕೊಳ್ಳೋಕೆ ನೋಡ್ತಾ ಇದೆ ಅಂತ ಆರೋಪ ಮಾಡಿದ್ರು. ಆದ್ರೆ ಅಮೆರಿಕ ಈ ಆರೋಪಗಳನ್ನ ರಿಯಾಕ್ಟ್ ಮಾಡಿತ್ತು. ಈಗ ಈ ದ್ವೀಪವೇ ಶೇಖ್ ಹಸೀನಾಗೆ ಮುಳುವಾಯ್ತಾ ಅನ್ನೋದು ಈಗ ಚರ್ಚೆಯಾಗ್ತಾ ಇದೆ. ಇನ್ನು ಹೊಸಪೇಟೆ ಬಳಿಯ Tungabhadra Dam ನ ಹತ್ತೊಂಬತ್ತನೇ ಗೇಟ್ನ ಚೈನ್ ಕಟ್ ಆಗಿರೋ ವಿಚಾರ ರಾಜ್ಯದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಶನಿವಾರ ರಾತ್ರಿ ಉಂಟಾದ ಈ ಘಟನೆಯಿಂದ ಎಚ್ಚೆತ್ತಿರೋ ಸರ್ಕಾರ ಹೊಸ ಗೇಟ್ ತಯಾರಿಸೋ ಹೊಣೆಯನ್ನ ಹೊಸಪೇಟೆಯ ನಾರಾಯಣ್ ಎಂಜಿನಿಯರ್ ಕಂಪನಿಗೆ ನೀಡಿದೆ. ಇನ್ನು ಭಾನುವಾರ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದ ಡಿಸಿಎಂ ಡಿಕೆ ಶಿವಕುಮಾರ್ ನೀರನ್ನು ಹೊರಗೆ ಬಿಡದ ಹೊರತು ಗೇಟ್ ದುರಸ್ತಿ ಮಾಡೋಕೆ ಸಾಧ್ಯವಿಲ್ಲ ಅಂತ ತಜ್ಞರು ತಿಳಿಸಿದ್ದಾರೆ. ಹೀಗಾಗಿ ತಂತ್ರಜ್ಞರ ವರದಿಯ ಬಳಿಕ ಮುಂದಿನ ಕ್ರಮ ತೆಗೆದುಕೊಳ್ಳುವುದಾಗಿ ಹೇಳಿದ್ದಾರೆ. ಇನ್ನು Tungabhadra Dam ನ ಹತ್ತೊಂಬತ್ತನೇ ಗೇಟ್ನ ಚೈನ್ ಲಿಂಕ್ ಕಟ್ ಆಗಿರೋದಕ್ಕೆ ನದಿ ನೀರಿನ ಮಟ್ಟ ಎರಡು ಪಾಯಿಂಟ್ ಐದು ಲಕ್ಷ ಕ್ಯೂಸೆಕ್ ತಲುಪೋ ಸಾಧ್ಯತೆ ಇದೆ. ಹೀಗಾಗಿ ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ಸಿರುಗುಪ್ಪ ತಾಲೂಕಿನ ನದಿ ಪಾತ್ರದ ಗ್ರಾಮಗಳ ಜೊತೆಗೆ ಪ್ರವಾಹದ ಆತಂಕ ಎದುರಾಗಿದೆ. ಮುಡಾ ಹಗರಣ ಸಂಬಂಧ ಬಿಜೆಪಿ ಜೆಡಿಎಸ್ ನಾಯಕರು ಸಿಎಂ ರಾಜೀನಾಮೆಗೆ ಒತ್ತಾಯಿಸಿ ಕೈಗೊಂಡಿದ್ದ ಮೈಸೂರು ಪಾದಯಾತ್ರೆ ಮುಗಿದ ಬೆನ್ನಲ್ಲೇ ಬಿಜೆಪಿಯಲ್ಲೀಗ ಅಸಮಾಧಾನ ಸ್ಫೋಟಗೊಂಡಿದೆ. ವಾಲ್ಮೀಕಿ ನಿಗಮದ ಹಗರಣದ ವಿಚಾರವಾಗಿ ಯತ್ನಾಳ್ ಸೇರಿದಂತೆ ಬಿಜೆಪಿ ರೆಬಲ್ ನಾಯಕರು ಪ್ರತ್ಯೇಕವಾಗಿ ಬಳ್ಳಾರಿ ಪಾದಯಾತ್ರೆ ಕೈಗೊಳ್ಳಲು ತೀರ್ಮಾನಿಸಿದ್ದಾರೆ. ಮುಡಾ ಹಗರಣ ಕೇವಲ ಒಬ್ಬ ವ್ಯಕ್ತಿಗೆ ಸೀಮಿತ ಆಗಿತ್ತು. ಹೀಗಾಗಿ ಕೆಲವರ ನಾಯಕತ್ವದ ಹಿತಕ್ಕಾಗಿ ಇಲ್ಲಿ ಪಾದಯಾತ್ರೆ ನಡೆಸಲಾಯಿತು. ಆದರೆ ವಾಲ್ಮೀಕಿ ಹಗರಣ ರಾಜ್ಯಕ್ಕೆ ಸಂಬಂಧಿಸಿದ್ದು, ಇದರಲ್ಲಿ ದಲಿತರ ಹಣ ಲೂಟಿ ಮಾಡಲಾಗಿದೆ. ಅದಕ್ಕಾಗಿ ರೆಬಲ್ ನಾಯಕರು ಈ ಪಾದಯಾತ್ರೆ ನಡೆಸಲು ನಿರ್ಧರಿಸಿದ್ದಾರೆ. ಈ ಸಂಬಂಧ ಬೆಳಗಾವಿಯ ಖಾನಾಪುರದ ಬಳಿ ರಿಸಾರ್ಟ್ ಒಂದರಲ್ಲಿ ಬಿಜೆಪಿ ಹಿರಿಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಅರವಿಂದ ಲಿಂಬಾವಳಿ, ಪ್ರತಾಪ್ ಸಿಂಹ ಸೇರಿದಂತೆ ಒಟ್ಟು ಹನ್ನೊಂದು ನಾಯಕರು ಮೀಟಿಂಗ್ ನಡೆಸಿದ್ದಾರೆ. ಸೆಪ್ಟೆಂಬರ್ ಹದಿನೇಳರಿಂದ ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮದಿಂದ ಈ ಪಾದಯಾತ್ರೆ ಶುರುವಾಗುತ್ತೆ ಎನ್ನಲಾಗಿದೆ. ಅಲ್ಲದೆ ಈ ವಿಚಾರದ ಬಗ್ಗೆ ಯತ್ನಾಳ್ ಹೈಕಮಾಂಡ್ಗೆ ಮಾಹಿತಿ ನೀಡಲಿದ್ದಾರೆ ಎನ್ನಲಾಗ್ತಾ ಇದೆ. ಇನ್ನು ದೀಪಾವಳಿ ಬಳಿಕ ರಾಜ್ಯ ಬಿಜೆಪಿಯಲ್ಲಿ ಹೊಸ ಬೆಳವಣಿಗೆಯಾಗೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ ಬಿಜೆಪಿಯಲ್ಲಿ ವಿಜಯೇಂದ್ರ ವಿರೋಧಿ ಬಣ ದಿನದಿಂದ ದಿನಕ್ಕೆ ಆಕ್ಟಿವ್ ಆಗ್ತಾ ಇರೋದು ಗೊತ್ತಾಗ್ತಾ ಇದೆ. ಮೈಸೂರಿನ ಚಾಮುಂಡೇಶ್ವರಿ ದೇವಾಲಯದ ಆಸ್ತಿ ಮೇಲೆ ಕಣ್ಣಾಕಿದ್ದ ರಾಜ್ಯ ಸರ್ಕಾರಕ್ಕೆ ಹಿನ್ನಡೆಯಾಗಿದೆ. ಈ ವಿಚಾರವಾಗಿ ಕಳೆದ ಮಾರ್ಚ್ ಏಳರಂದು ರಾಜ್ಯ ಸರ್ಕಾರ ಜಾರಿಗೆ ತಂದಿದ್ದ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ಅಧಿನಿಯಮದ ಹೊಸ ಕಾಯ್ದೆಗೆ ಹೈಕೋರ್ಟ್ ಈಗ ತಾತ್ಕಾಲಿಕ ತಡೆಯನ್ನು ನೀಡಿದೆ. ಈ ಮೂಲಕ ಚಾಮುಂಡೇಶ್ವರಿ ದೇವಾಲಯದ ಮೇಲಿನ ರಾಜಮನೆತನದ ಸಂಪೂರ್ಣ ಅಧಿಕಾರವನ್ನ ಮೊಟಕುಗೊಳಿಸಲು ಮುಂದಾಗಿದ್ದ ಸರ್ಕಾರದ ನಡೆಗೆ ಕೋರ್ಟ್ ಬ್ರೇಕ್ ಹಾಕಿದೆ. ಅಂದಹಾಗೆ ಸರ್ಕಾರ ಜಾರಿಗೆ ತಂದಿದ್ದ ಈ ಪ್ರಾಧಿಕಾರವನ್ನ ಪ್ರಶ್ನಿಸಿ ಪ್ರಮೋದಾದೇವಿ ಒಡೆಯರ್ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಿದ್ರು. ಅದರ ಬೆನ್ನಲ್ಲೇ ವಿಚಾರಣೆ ನಡೆಸಿರೋ ಕೋರ್ಟ್ ಈ ತೀರ್ಪು ನೀಡಿದೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ತನಿಖೆ ಚುರುಕಾಗಿ ಸಾಗ್ತಾ ಇದ್ದು, ನಟ ದರ್ಶನ್ ಪ್ರಕರಣದಲ್ಲಿ ಶಾಮೀಲಾಗಿರೋ ಬಗ್ಗೆ ಒಂದೊಂದೇ ಮಾಹಿತಿ ಬಯಲಾಗ್ತಾ ಇದೆ. ಇದೀಗ ಪ್ರಕರಣದಿಂದ ದರ್ಶನ್ ತಪ್ಪಿಸ್ಕೊಳ್ಳೋಕೆ ರಾಜಕಾರಣಿಗಳೆಲ್ಲ ಕರೆ ಮಾಡಿದ್ರು ಅನ್ನೋ ಮಾಹಿತಿ ಸಿಗ್ತಾ ಇದೆ. ಡೆವಿಲ್ ಚಿತ್ರದ ಶೂಟಿಂಗ್ಗೆ ಬೆಂಗಳೂರಿನಿಂದ ಮೈಸೂರಿಗೆ ತೆರಳೋ ವೇಳೆ ದರ್ಶನ್ ಕೆಲ ರಾಜಕಾರಣಿಗಳಿಗೆ ಕಾಲ್ ಮಾಡಿ ಸಹಾಯ ಮಾಡಿ ಅಂತ ಕೇಳ್ಕೊಂಡಿದ್ರು. ನಂತರ ಚಾಟ್, ವಾಟ್ಸಪ್ ಕಾಲ್ ಹಿಸ್ಟರಿಯನ್ನ ಡಿಲೀಟ್ ಮಾಡಿದ್ದಾರಂತೆ. ಸೊ ಡಿಲೀಟ್ ಆಗಿರೋ ಈ ಕಾಲ್ ಹಿಸ್ಟರಿಯನ್ನೆಲ್ಲ ಪೊಲೀಸರು ವಾಪಸ್ ಪಡೆಯೋ ಪ್ರಯತ್ನದಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂದಹಾಗೆ ಕೆಲ ದಿನಗಳ ಹಿಂದಷ್ಟೇ ದರ್ಶನ್ ರೇಣುಕಾಸ್ವಾಮಿ ಕೊಲೆಯಾದ ದಿನದಂದು ಧರಿಸಿದ್ದ ಬಟ್ಟೆಯಲ್ಲಿ ರೇಣುಕಾಸ್ವಾಮಿಯ ರಕ್ತದ ಕಲೆ ಇರೋದನ್ನ F S L report ದೃಢಪಡಿಸಿತ್ತು. ಈಗ ಮತ್ತೊಂದು ಬಲವಾದ ಸಾಕ್ಷಿಗಾಗಿ ಪೊಲೀಸ್ ಹರಸಾಹಸ ಪಡ್ತಿದ್ದಾರೆ. ರಾಜ್ಯ ರಾಜಧಾನಿ ಬೆಂಗಳೂರು ಸೇರಿದಂತೆ ಸುತ್ತಮುತ್ತಲಿನ ಕೆಲ ಜಿಲ್ಲೆಗಳಲ್ಲಿ ಮುಂದಿನ ಮೂರು ದಿನಗಳ ಕಾಲ ಭಾರೀ ಮಳೆ ಬೀಳೋ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ನೀಡಿದೆ. ಈ ಮೂಲಕ ಬೆಳಗಾವಿ ಸೇರಿ ಕರಾವಳಿ, ಮಲೆನಾಡಿನ ಜಿಲ್ಲೆಗಳಲ್ಲಿ ಅಬ್ಬರಿಸಿದ ಮಳೆ ಈಗ ಬೆಂಗಳೂರಿನ ಕಡೆ ಶಿಫ್ಟ್ ಆಗ್ತಿರೋ ತರ ಕಾಣಿಸ್ತಾ ಇದೆ. ಹೀಗಾಗಿ ಆಗಸ್ಟ್ ಹದಿನಾಲ್ಕರವರೆಗೆ ಬೆಂಗಳೂರು ನಗರ, ಗ್ರಾಮಾಂತರ ಸೇರಿ ಚಿಕ್ಕಬಳ್ಳಾಪುರ, ಕೋಲಾರ, ರಾಮನಗರ ಮತ್ತು ಚಾಮರಾಜನಗರ ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಕೆಲ ದಿನಗಳ ಹಿಂದಷ್ಟೇ ಬೆಂಗಳೂರಿನಲ್ಲಿ ಭಾರೀ ಗೊಂದಲ ಸೃಷ್ಟಿಸಿದ್ದ ನಾಯಿ ಮಾಂಸ ವಿಚಾರಕ್ಕೀಗ ತೆರೆ ಬಿದ್ದಿದೆ. ಬೆಂಗಳೂರು ವ್ಯಾಪಾರಿ ಅಬ್ದುಲ್ ರಜಾಕ್ ತರಿಸ್ತಾ ಇದ್ದದ್ದು ನಾಯಿ ಮಾಂಸವಲ್ಲ, ಅದು ಕುರಿ ಮಾಂಸವೇ ಅಂತ ಹೈದರಾಬಾದ್ ಲ್ಯಾಬ್ ರಿಪೋರ್ಟ್ ತಿಳಿಸಿದೆ. ಈ ಬಗ್ಗೆ ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಇಲಾಖೆ ಮಾಹಿತಿಯನ್ನು ನೀಡಿದೆ. ಅಂದಹಾಗೆ ಅಬ್ದುಲ್ ರಜಾಕ್ ತರಿಸ್ತಾ ಇದ್ದ ಕುರಿ ಮಾಂಸದಲ್ಲಿ ನಾಯಿ ಮಾಂಸ ಮಿಕ್ಸ್ ಆಗಿದೆ ಅಂತ ಪುನೀತ್ ಕೆರೆಹಳ್ಳಿ ಆರೋಪ ಮಾಡಿದ್ರು. ಸೊ ಮಾಂಸದ ಸ್ಯಾಂಪಲ್ಗಳನ್ನ ಹೈದರಾಬಾದ್ ಲ್ಯಾಬ್ಗೆ ಟೆಸ್ಟ್ಗಾಗಿ ಕಳುಹಿಸಲಾಗಿತ್ತು. ಕಲ್ಕತ್ತಾದ ಮೆಡಿಕಲ್ ಕಾಲೇಜೊಂದರಲ್ಲಿ ಮಹಿಳಾ ಟ್ರೈನಿ ಡಾಕ್ಟರ್ ಹತ್ಯೆಯಾದ ವಿಚಾರ ಈಗ ತೀವ್ರ ಚರ್ಚೆಗೆ ಕಾರಣವಾಗ್ತಾ ಇದೆ. ಹತ್ಯೆಯಾದ ಟ್ರೈನಿ ಡಾಕ್ಟರ್ ದೇಹದ ಮೇಲೆ ಕೆಲ ಗುರುತುಗಳು ಪತ್ತೆಯಾದ ಬೆನ್ನಲ್ಲೇ ಅತ್ಯಾಚಾರವೆಸಗಿ ಕೊಲೆ ಮಾಡಲಾಗಿದೆ ಅನ್ನೋ ಆರೋಪ ಎಲ್ಲೆಡೆ ಸದ್ದು ಮಾಡಿತ್ತು. ಹೀಗಾಗಿ ಪಶ್ಚಿಮ ಬಂಗಾಳದಲ್ಲಿರೋ ಮೆಡಿಕಲ್ ಕಾಲೇಜುಗಳ ಮುಂದೆ ವಿದ್ಯಾರ್ಥಿಗಳು ಭಾರೀ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಕೆಲ ಸೂಕ್ಷ್ಮ ಪ್ರದೇಶಗಳಲ್ಲಿ ಸಿಸಿಟಿವಿ ಕ್ಯಾಮೆರಾಗಳಿಲ್ಲ, ಆನ್ ಕಾಲ್ ಡಾಕ್ಟರ್ಗಳಿಗೆ ಸರಿಯಾದ ರೆಸ್ಟ್ ರೂಮ್ ಇಲ್ಲ ಅಂತೇಳಿ ಪ್ರತಿಭಟನಾಕಾರರು ಆಕ್ರೋಶವನ್ನ ಹೊರಹಾಕಿದ್ರು. ಇನ್ನು ಘಟನೆ ಸಂಬಂಧ police civil volunteer Sanjay Roy ಅನ್ನೋನನ್ನ arrest ಮಾಡಲಾಗಿದ್ದು, ಈತ ತಪ್ಪು ಮಾಡಿರೋದಾಗಿ ಒಪ್ಕೊಂಡಿದ್ದಾನೆ. ಹೀಗಾಗಿ ಆರೋಪಿಗನ ಹದಿನಾಲ್ಕು ದಿನ ಪೊಲೀಸ್ ಕಸ್ಟಡಿಗೆ ಪಡೆಯಲಾಗಿದೆ. ಅಲ್ಲದೆ ಆರ್ಜಿ ಕಾರ್ ಮೆಡಿಕಲ್ ಕಾಲೇಜಿನ ಸೂಪರಿಂಟೆಂಡೆಂಟ್ ಸ್ಥಾನದಿಂದ ಡಾಕ್ಟರ್ ಸಂಜಯ್ ವಸಿಷ್ಠ ಅವರನ್ನ ವಜಾ ಮಾಡಲಾಗಿದೆ. ಇನ್ನು ಘಟನೆ ಸಂಬಂಧ ವಿಪಕ್ಷಗಳು ಮಮತಾ ಸರ್ಕಾರದ ವಿರುದ್ಧ ಅಸಮಾಧಾನ ಹೊರಹಾಕಿವೆ. ಈ ಘಟನೆಗೆ ಟೀಂ ಇಂಡಿಯಾ ಮಾಜಿ ನಾಯಕ ಸೌರವ್ ಗಂಗೂಲಿ ಕೂಡ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಆರ್ಥಿಕ ಸಾಲಿನಲ್ಲಿ ಮುಖೇಶ್ ಅಂಬಾನಿಯ ರಿಲಯನ್ಸ್ ಇಂಡಸ್ಟ್ರೀಸ್ನ ಒಟ್ಟು ಹನ್ನೊಂದು ಪರ್ಸೆಂಟ್ ಅಂದರೆ ನಲವತ್ತೆರಡು ಸಾವಿರ ಉದ್ಯೋಗಿಗಳನ್ನ ಕೆಲಸದಿಂದ ತೆಗೆದು ಹಾಕಲಾಯಿತು. ಈ ಸಂಬಂಧ ಶಾದಿ ಡಾಟ್ ಕಾಮ್ನ ಸಂಸ್ಥಾಪಕ ಅನುಪಮ್ ಮಿತ್ತಲ್ ಇದೀಗ ರಿಯಾಕ್ಟ್ ಮಾಡಿದ್ದಾರೆ. ನಲವತ್ತೆರಡು ಸಾವಿರ ಜನರನ್ನ ಕೆಲಸದಿಂದ ತೆಗೆದುಹಾಕಲಾಯಿತು, ಯಾಕೆ ಈ ಬಗ್ಗೆ ಯಾವ ಮೀಡಿಯಾಗಳು ವರದಿ ಮಾಡಿಲ್ಲ, ಯಾಕೆ ಸೈಲೆಂಟ್ ಆಗಿದೆ ಅಂತ ಪ್ರಶ್ನಿಸಿ ಪೋಸ್ಟ್ ಮಾಡಿದ್ದಾರೆ. ಜುಲೈ ಇಪ್ಪತ್ತಾರರಿಂದ ಶುರುವಾಗಿದ್ದ ಪ್ಯಾರಿಸ್ ಒಲಿಂಪಿಕ್ಸ್ಗೆ ಭಾನುವಾರ ತೆರೆ ಬಿದ್ದಿದೆ. ಹೀಗಾಗಿ ಆಗಸ್ಟ್ ಹನ್ನೆರಡರಂದು ಉತ್ತರ ಪ್ಯಾರಿಸ್ನ ಸ್ಟೇಡ್ ಡಿ ಫ್ರಾನ್ಸ್ನಲ್ಲಿ ಪ್ಯಾರಿಸ್ ಒಲಿಂಪಿಕ್ಸ್ನ ಸಮಾರೋಪ ಸಮಾರಂಭ ನಡೆಯಲಿದೆ. ಈ ವೇಳೆ ಹಾಕಿ ದಂತಕಥೆ ಪಿ ಆರ್ ಶ್ರೀಜೇಶ್ ಹಾಗೆ ಎರಡು ಕಂಚಿನ ಪದಕಗಳ ವಿಜೇತೆ ಮನು ಭಾಕರ್ ತ್ರಿವರ್ಣ ಧ್ವಜ ಹಿಡಿದು ಭಾರತದ ಒಲಿಂಪಿಕ್ಸ್ ಟೀಮನ್ನು ಮುನ್ನಡೆಸಲಿದ್ದಾರೆ. ಇನ್ನು ಈ ಬಾರಿ ನಡೆದ ಒಲಿಂಪಿಕ್ಸ್ನಲ್ಲಿ ಭಾರತಕ್ಕೆ ಐದು ಕಂಚಿನ ಪದಕಗಳು ಹಾಗೆ ಒಂದು ಬೆಳ್ಳಿ ಪದಕ ಸಿಕ್ಕಿದೆ. ಹೀಗಾಗಿ ಈ ಫುಲ್ ನ್ಯೂಸ್ ರೆಕಾರ್ಡ್ ಆಗೋ ಹೊತ್ತಿಗೆ ಭಾರತ ಪದಕ ಪಟ್ಟಿಯಲ್ಲಿ ಎಪ್ಪತ್ತೊಂದನೇ ಸ್ಥಾನದಲ್ಲಿತ್ತು. ಇನ್ನು ನಲವತ್ತು ಚಿನ್ನ ಪದಕಗಳೊಂದಿಗೆ ಚೀನಾ ಮೊದಲ ಸ್ಥಾನದಲ್ಲಿತ್ತು. ಹಾಗೆ ಮೂವತ್ತೆಂಟು ಚಿನ್ನದ ಪದಕಗಳೊಂದಿಗೆ ಅಮೆರಿಕ ಎರಡನೇ ಸ್ಥಾನದಲ್ಲಿದೆ. ಇನ್ನು ಒಲಿಂಪಿಕ್ಸ್ನಲ್ಲಿ ಭಾರತದ ಪರ ಒಟ್ಟು ನೂರ ಹದಿನೇಳು ಕ್ರೀಡಾಪಟುಗಳು ಭಾಗವಹಿಸಿದ್ರೆ, ಒಟ್ಟು ಮೂವತ್ತೆರಡು ಕ್ರೀಡಾ ಸ್ಪರ್ಧೆ ನಡೆದ ಈ ಒಲಿಂಪಿಕ್ಸ್ನಲ್ಲಿ ವಿಶ್ವದ ವಿವಿಧ ದೇಶಗಳ ಹತ್ತು ಸಾವಿರಕ್ಕೂ ಅಧಿಕ ಕ್ರೀಡಾ ಸ್ಪರ್ಧಿಗಳು ಭಾಗವಹಿಸಿದ್ರು. ಇನ್ನು ಹತ್ತು ಮೀಟರ್ ಏರ್ ಪಿಸ್ತೂಲ್ ಮಿಶ್ರ ಡಬಲ್ ಸ್ಪರ್ಧೆಯಲ್ಲಿ ಮನು ಭಾಕರ್ ಜೊತೆ ಸೇರಿ ಕಂಚಿನ ಪದಕ ಗೆದ್ದಿದ್ದ ಸರಬ್ಜೋತ್ ಸಿಂಗ್ ಹರಿಯಾಣ ಸರ್ಕಾರ ನೀಡಿದ್ದ ಸರ್ಕಾರಿ ಜಾಬ್ ಆಫರ್ನ ರಿಜೆಕ್ಟ್ ಮಾಡಿದ್ದಾರೆ. ತಾನು ತನ್ನ ಕರಿಯರ್ನ ಶೂಟಿಂಗ್ನತ್ತ ಫೋಕಸ್ ಮಾಡ್ತಾ ಇದ್ದೀನಿ, ಹೀಗಾಗಿ ಸರ್ಕಾರಿ ಜಾಬ್ನ ರಿಜೆಕ್ಟ್ ಮಾಡಿರೋದಾಗಿ ಸರಬ್ಜೋತ್ ತಿಳಿಸಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಫುಲ್ ನ್ಯೂಸ್. ಮತ್ತೆ ಮತ್ತೆ ಭೇಟಿಯಾಗ್ತಾ ಇರೋಣ. ನಮಸ್ಕಾರ.